ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವರೆಗೆ ಭೂಮಿ ಅಶ್ವಿನಿನ ಪ್ರಶ್ನೆ ಮಾಡ್ತಾಳೆ, ನಿನಗೆ ಅಜಿತ್ ಸಾಹೇಬ್ರನ್ನ ಮದುವೆ ಹಾಕಬೇಕನ್ನೋದು ಪ್ಲ್ಯಾನ್ ಇತ್ತ ಅಂದಾಗ, ಇಲ್ಲ ನಾನು ಆ ಥರ ಏನೋ ಪ್ಲ್ಯಾನ್ ಇದ್ದಿಲ್ಲ ಅಂತ ಅಶ್ವಿನಿ ಹೇಳ್ತಾಳೆ. ಆವಾಗ ಸತ್ಯನ, ಯಾಕೆ ಅಜಿತ ನಿನ್ನ ಗುರುತು ಹಿಡದೆ ಇದ್ದಿದ್ರೆ ಇಷ್ಟೊತ್ತಿಗೆ ನೀನು ಅಜಿತ್ನ ಹೆಂಡತಿ ಆಗ್ತಿದ್ದೆ, ಸುಳ್ಳು ಹೇಳ್ತಾ ಇದೀಯ ನೀನು ಅಂತ ಅಜ್ ಸತ್ಯನ ಹೇಳ್ತಾನೆ. ಅಜಿತ್ ಕೂಡ ನೀನು ಯಾವ ಸ್ಕೀಮ್ ಹಾಕ್ಕೊಂಡು ನಮ್ಮ ಮನೆಗೆ ಬಂದಿದೀಯ, ನೀನು ನಿಜ ಹೇಳ್ತೀಯಾ ಇಲ್ವಾ ಅಂತ ಅಜಿತ್ ಹೇಳ್ತಾನೆ. ಆವಾಗ ಸತ್ಯನ, ನಿಂಗೆ ಎಷ್ಟು ಬೇಕು ದುಡ್ಡು ಕೊಡ್ತೀವಿ, ತೊಗೊಂಡು ನೀನು ಹೋಗಿಬಿಡು, ಈ ರೀತಿ ನೀನು ಮನೇಲಿ ನಾಟಕವನ್ನು ಆಡಬೇಡ ನೀನು ಅಂತ ಸತ್ಯನ ಹೇಳ್ತಾನೆ. ಆವಾಗ ಅಜಿತ, ಇಲ್ಲ ಇವಳಿಗೆ ನಮ್ಮ ಪಿ ಸಿಗಳ ಕೈಯಿಂದ ನಾಲ್ಕು ಏಟು ಹಾಕ್ಸಿದ್ರೆ ಇವಳು ಬ ನಿಜ ಬೊಗಳೋದು ಅಂತ ಹೇಳ್ತಾರೆ. ಆವಾಗ ಅಶ್ವಿನಿ, ಅಲ್ಲ ನೀವು ನಾನು ಅಶ್ವಿ ಮನಸ್ವಿನಿ ಅಂತ ಒಪ್ಕೋಬೇಕಂದ್ರೆ ನಾನು ಏನು ಮಾಡಬೇಕು ಹೇಳಿ, ನೀವು ಈ ರೀತಿ ನನ್ನ ಮೇಲೆ ಅನುಮಾನ ಪಡಬೇಡಿ, ನನ್ನ ತಾಯಿ ಆಣೆಗೂ ಅಂತ ಆಣೆ ಹಾಕಿಬಿಡ್ತಾಳೆ. ಆವಾಗ ಅಜಿತ, ಹಾಗಾದರೆ ನೀನು ಮನಸ್ವಿನಿ ಅಂತ ಪ್ರೂವ್ ಮಾಡಬೇಕಂದ್ರೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ಅಶ್ವಿನಿ ಗಾಬರಿಯಾಗಿ ನಿಂತು ಬಿಡ್ತಾಳೆ. ಅವಳು ಗಾಬರಿಯಾಗಿ ನಿಂತಿರ್ತಾಳೆ. ಅದೇ ಟೈಮ್ಗೆ ಶ್ರವಣ್ ಬಂದುಬಿಟ್ಟು, ಏನಮ್ಮ ಯಾಕೆ ಇವ್ರು ಏನಾದರೂ ಮತ್ತೆ ನಿನಗೆ ಸಮಸ್ಯೆ ಮಾಡಿದ್ರೆ, ಏನಾದರೂ ಪ್ರಶ್ನೆ ಮಾಡ್ತಿದ್ದಾರಾ ಇವರು ಅಂತ ಶ್ರವಣ್ ಮನಸ್ವಿನಿನ ಕೇಳ್ತಾರೆ. ಎಲ್ಲರೂ ಕೂಡ ಮನೆಯವರು ಅಲ್ಲೇ ಇರ್ತಾರೆ. ಆದ್ರೆ ಮನಸ್ವಿನಿ ಇನ್ನು ಆ ವಿಚಾರವನ್ನು ಹೇಳಿದರೆ ತಾನೇ ಸಿಗಾಕೋತೀನಿ ಅಂದ್ಕೊಂಡು, ಇಲ್ಲಪ್ಪ ನನಗೆ ಸ್ವಲ್ಪ ತಲೆ ನೋವ್ತಿದೆ ಅಪ್ಪ, ಹೋಗೋಣ ನಡಿ ಅಂತ ಶ್ರವಣ್ ಅವ್ರಿಗೆ ಹೇಳಿಬಿಡ್ತಾಳೆ. ಆಗ ಶ್ರವಣ್, ನಡಿಯಮ್ಮ ಹೋಗೋಣ ನಾವು ಮನೆಗೆ ಅಂತ ಕರ್ಕೊಂಡು ಹೋಗ್ತಾರ. ಆದ್ರೆ ಅವ್ರಿಗೆ ಶ್ರವಣ್ಗೆ ಅಜಿತ್ ಮೇಲೇ ಕೋಪ, ಇವನು ಅಜಿತ್ ಮತ್ತೆ ನನ್ನ ಮಗಳಿಗೆ ಎನ್ಕ್ವೈರಿ ಮಾಡ್ತಾ ಇದ್ದಾನೆ ಅಂತ ಶ್ರವಣ್ ಅವ್ರ ತಲೆಯಲ್ಲಿ. ನಂತರ ಪಾಪ ನಮ್ಮ ಸಂಗೀತ ಅಮ್ಮಂಗೆ ಜೋರು ಶೀತ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಡಾಕ್ಟ್ರ್ ಬಂದು ಚೆಕಪ್ ಮಾಡ್ತಾ ಇರ್ತಾರೆ. ಕೇಳ್ತಾರೆ ಅವರು, ಯಾಕ್ರಿ ಈ ಥರ ಒಮ್ಗಿಂದೊಮ್ಗೆ ಯಾಕೆ ಈ ರೀತಿ ಶೀತ ಆಯಿತು, ಏನು ತಿಂದಿದ್ದೀರಾ ಅಂತ ಕೇಳ್ತಾರೆ. ಆವಾಗ ಸಂಗೀತ ಹೇಳ್ತಾರೆ, ಇಲ್ಲ ನಾನು ನಿನ್ನೆ ಫ್ರಿಜ್ಜಲ್ಲಿರೋ ಐಸ್ ಕ್ರೀಮನ್ನು ತಿಂದುಬಿಟ್ಟೆ ಅಂತ ಹೇಳ್ತಾರೆ. ಆವಾಗ ರಾಮ್ ಅವರು, ಅಲ್ಲ ಕಣೆ ನಿನಗೆ ಮೈಗ್ರೇನ್ ಇದೆ ಅಂತ ಗೊತ್ತು, ಶೀತ ಕೆಮ್ಮು ಬರುತ್ತೆ, ಹಾಗಾಗಿ ಅದನ್ನು ಯಾಕೆ ತಿಂದೆ ನೀನು ಅಂತ ರೇಗಾಡ್ತಾರೆ. ನಾನು ಟ್ಯಾಬ್ಲೆಟ್ ತೊಗೊಂಬರ್ತೀನಿ, ರೆಸ್ಟ್ ಮಾಡಂತ ಹೇಳಿ ರಾಮ್ ಅವ್ರು ಹೊರಗೆ ಹೋಗ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಅವ್ರನ್ನ ನೋಡ್ಕೋತಾ ಇರ್ತಾರೆ. ಈ ಪಾಪ ನಮ್ಮ ಪ ಅಶ್ವಿನಿಗೆ ಪ್ಲ್ಯಾನ್ ಫ್ಲಾಪ್ ಆಯ್ತಂತ ಅತ್ತಿಂದಿತ್ತ ಇತ್ತಿಂದಿತ್ತ ತಿರುಗ್ತಾ ಸ್ವಲ್ಪ ಕೊನೆ ಕ್ಷಣದಲ್ಲಿ ಮಿಸ್ ಆಗಿ ಹೋಯ್ತಲ್ಲ, ನಾನು ಇಲ್ಲಾಂದರೆ ಅಜಿತ್ನ ಮದುವೆ ಆಗಿಬಿಟ್ಟು ಇಡೀ ಆಸ್ತಿಗೆ ಒಡತಿ ಆಗ್ತಿದ್ದೆ ಅಂತ ಇಲ್ಲಿ ಕನಸು ಕಾಣ್ತಾ ಇದ್ದಾಳೆ. ಇಲ್ಲಿ ನಮ್ಮ ಸತ್ಯನ ಪಲ್ಲವಿ ಅಕ್ಕ ಮದುವೆ ಆದಂಥ ನವಜೋಡಿಗಳಿಗೆ ಬೆಡ್ರೂಮನ್ನು ರೆಡಿ ಮಾಡ್ತಾ ಇದ್ದಾರೆ. ಖುಷಿಯಿಂದ ಹಾಡು ಹಾಡ್ತಾ ಏನಪ್ಪ ಅಂದ್ರೆ ಅವರು ರೆಡಿ ಮಾಡ್ತಾ ಇದ್ದಾರೆ. ಅದೇ ಟೈಮ್ಗೆ ಭೂಮಿ ಮತ್ತು ಅಜಿತ್ ಅವರ ಎಂಟ್ರಿ ಆಗುತ್ತೆ. ಅವ್ರು ನೋಡಿಬಿಟ್ಟು ಇಬ್ಬರು ಕೂಡ ಮುಜುಗರ ಮಾಡ್ಕೋತಾರೆ ಅವರು. ಆದ್ರೆ ಪಲ್ಲವಿ ಅಕ್ಕ ಯಾಕೆ ಭೂಮಿ ಹಾಗೆ ನೋಡ್ತಾ ಇದೆ ಅಂದಾಗ, ಏನಿಲ್ಲಕ್ಕ ಅಂತ ಭೂಮಿ ನಗ್ತಾಳೆ. ಆವಾಗ ಸತ್ಯನ ಮತ್ತು ಪಲ್ಲವಿ ಮಾತಾಡ್ಕೋತಾರೆ, ಏನು ನೋಡು ಸತ್ಯನ, ಅಜಿತ್ ಸಾಹೇಬರು ಭೂಮಿನ ನುಂಗಾಗೆ ನೋಡ್ತಾ ಇದ್ದಾರಪ್ಪ, ನಂಗೆ ನಾಚಿಕೆ ಬರ್ತಾ ಇದೆ, ನಾನು ಹೊರಗೆ ಹೋಗ್ತೀನಿ ಅಂತ ಪಲ್ಲವಿ ಅಕ್ಕ ಡೆಕೋರೇಷನ್ ಮಾಡಿಬಿಟ್ಟು ರೂಮಿಂದ ಹೊರಗಡೆ ಹೋಗ್ತಾಳೆ. ಈ ನಮ್ಮ ಸತ್ಯನ ಕೂಡ ಅಯ್ಯೋ ನನಗೂ ಕೂಡ ನಾಚಿಕೆ ಆಗ್ತಿದ್ದಪ್ಪ, ನಾನು ಹೋಗ್ತೀನಿ, ಏನಾದರೂ ಮಾಡಲಿ ಅವರು ಅಂತ ಅವನು ಕೂಡ ರೂಮಿಂದ ಆಚೆ ಹೋಗ್ತಾನೆ. ಆದರೆ ನಮ್ಮ ಅಜಿತ್ ಸಾಹೇಬರು ಅವ್ರನ್ನ ಹಿಂದಿಂದ ಬೆನ್ನತ್ಕೊಂಡು ಹೋಗಿ, ಯಾಕ್ರಿ ಯಾಕೆ ಸತ್ಯನ ನಿಮಗೆಲ್ಲ ಗೊತ್ತಿದ್ದು ಯಾಕೆ ಈ ರೀತಿ ಮಾಡ್ತಿದ್ದೆ ಅಂತ ಕೇಳ್ತಾರೆ. ಆವಾಗ ಸತ್ಯನ ಹೇಳ್ತಾರೆ, ಇಲ್ಲ ಏನು ಮಾಡಿದ್ದೀನಿ ನಾನು, ಮತ್ತು ಮದುವೆ ಆದಮೇಲೆ ಮತ್ತಿದು ರೆಡಿ ಮಾಡಬೇ ಮಾಡಲೇಬೇಕಲ್ಲ ರೂಮು, ಅದಕ್ಕೆ ರೆಡಿ ಮಾಡಿದೆ ನಾನು ಅಂತ ಸತ್ಯನ ಹೇಳಿದಾಗ ಅಜಿತ್, ಅಲ್ಲ ನಮ್ಮದು ಒಂದು ವರ್ಷದ ಕಾಗದದ ಮ್ಯಾರೇಜ್ ಅಂತ ಗೊತ್ತಿದ್ದು ಕೂಡ ನೀವು ಈ ರೀತಿ ಹುಚ್ಚಾಟ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ಅವ್ರು ಹೇಳ್ತಾರೆ. ಆವಾಗ ಸತ್ಯನ, ಇಲ್ಲ ನಾನು ನನ್ನ ಸಾಹಿತ್ಯನ ನಾನು ಭೂಮಿಯಲ್ಲಿ ಕಾಣ್ತಾ ಇದ್ದೀನಿ, ಒಬ್ಬ ಗೆಳೆಯನಾಗಿ ಅಣ್ಣನಾಗಿ ಏನು ಮಾಡ್ಬೇಕು ಅದನ್ನು ನಾನು ಮಾಡಿದ್ದೀನಿ ಅಂದಾಗ, ಏನು ನನ್ನ ಸಾಹಿತ್ಯನ ಅವಳು ನನ್ನ ಸಾಹಿತ್ಯ ಅವಳು ಆಗಕ್ಕೆ ಸಾಧ್ಯನೇ ಇಲ್ಲ, ನೀವು ಈ ರೀತಿ ಮಾಡೋದು ಸರಿ ಇಲ್ಲ, ಪಾಪ ಭೂಮಿನೂ ಕೂಡ ಮುಜುಗರ ಮಾಡ್ಕೋತಾಳಂತ ಅಜ್ ಸತ್ಯ ನನ್ನ ಮೇಲೆ ಅಜಿತ್ ರೇಗಾಡ್ಬಿಟ್ಟು ರೂಮ್ ಕಡೆ ಬರ್ತಾರೆ. ಈ ಕಡೆ ನಮ್ಮ ಭೂಮಿನೂ ಕೂಡ ರೀ ಪಾಪ ಅತ್ತೆ ತುಂಬಾ ನೋವು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ನಮ್ಮ ಬಗ್ಗೆ ತುಂಬಾ ಪ್ರೀತಿ ಇದೆ, ನನಗೆ ಈಗ ಮೂರು ತಿಂಗಳಲ್ಲಿ ಮೂರು ವರ್ಷಕ್ಕೆ ಮೂರು ಜನ್ಮಕ್ಕಾಗುವಂಥ ಪ್ರೀತಿಯನ್ನು ಕೊಟ್ಟಿದ್ದಾರೆ, ಪಾಪ ಅವ್ರಿಗೆ ನಾವು ಮೋಸ ಮಾಡ್ತಾ ಇದ್ದೀವಿ, ಅವ್ರಿಗೊಬ್ರಿಗಾದರೂ ಕೂಡ ಇದನ್ನು ಹೇಳೋಣ ಅಂದಾಗ ಅಜಿತ ಬೇಡ, ಇದು ಈ ರೀತಿ ಹೇಳಿಬಿಟ್ರೆ ಎಲ್ಲ ನಮ್ಮದು ಪ್ಲ್ಯಾನ್ ಫ್ಲಾಪ್ ಆಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಇಲ್ಲ ರೀ ಅತ್ತೆಗಷ್ಟೇ ಹೇಳೋಣ, ಇಲ್ಲಾಂದರೆ ಅವರು ಒಂದು ವರ್ಷ ಆಗಿ ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿದ ಮೇಲೆ ಹೇಳಿದರೆ ಅವ್ರಿಗೆ ತುಂಬಾ ನೋವಾಗುತ್ತೆ, ಅವರು ಸಹಿಸ್ಕೊಳ್ಳೋಕ್ಕಾಗಂಗಿಲ್ಲ. ಯಾಕಂದ್ರೆ ನಮ್ಮ ಬಗ್ಗೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ. ರಾಮನವಮಿ ದಿನ ಎಲ್ರಿಗೂ ನಿದ್ದೆ ಮಾತ್ರೆ ಹಾಕಿ ನಮ್ಮ ಮನೆಗೆ ಪೂಜೆಗೆ ಬಂದರು. ನಿನ್ನೆ ನೋಡಿದರೆ ನಮ್ಮಿಬ್ರಿಗೂ ಕೂಡ ಮದ್ ಮತ್ತೆ ಸೀತಾರಾಮ ಕಲ್ಯಾಣದಲ್ಲಿ ವಿವಾಹ ಆಗಬೇಕಂತ ಐಸ್ ಕ್ರೀಮ್ ತಿಂದು ಶೀತ ಬರ್ಸ್ಕೊಂಡ್ರು. ಹೌದಾ, ಇಂಥವ್ರಿಗೆ ನಾವು ಈ ರೀತಿ ಇವಾಗಲೇ ಹೇಳಿಬಿಟ್ರೆ ಆವಾಗ ಗೊತ್ತಾದರೆ ಏನೂ ನೋವು ಮಾಡ್ಕೊಳ್ಳಲ್ಲ, ಆದರೆ ಒಮ್ಮೆಗೆ ಹೇಳಿದರೆ ತುಂಬ ನೋವು ಮಾಡ್ಕೊಳ್ತಾರೆ. ಹೇಳೋಣ ಅತ್ತೆಗೆ ಅಂದಾಗ ಅಜಿತ್ ಆಕೆ ಮೇಲೆ ರೇಗಾಡ್ತಾನೆ, ಏನು ಅಮ್ಮಗೆ ಹೇಳಿ ಹೇಳಬೇಕಾ ನೀನು, ಹಾಂ ನೀ ಏನಂತ ತಿಳ್ಕೊಂಡಿದ್ಯಾ, ಅವ್ರಿಗೆ ಗೊತ್ತಾದರೆ ಇದೆಲ್ಲ ಮತ್ತೆ ಶಾಂತ ಆಗುತ್ತೆ ಅನ್ಕೋತಿದ್ಯಾ, ಇದನ್ನು ಯಾರಿದ್ರಿಗೂ ಕೂಡ ಹೇಳಬೇಡ ನೀನು, ನೀನು ಕೇವಲ ಏನು ಒಂದು ವರ್ಷಕ್ಕೆ ಕಾಗದದ ಪೂರ್ತಿಗೆ ಮಾತ್ರ ಹೆಂಡತಿ ಅನ್ನೋದು ತಲೆಯಲ್ಲಿ ಇಟ್ಕೊ ಅಂದಾಗ ಭೂಮಿ ಕೂಡ ಸಿಟ್ಟಾಗಿಬಿಟ್ಟು, ನಂಗೆ ಗೊತ್ತು ನೀವು ತಿರ್ಗಾ ತಿರ್ಗಾ ದಿನಕ್ಕೆ ನಾಲ್ಕು ಬಾರಿ ಹೇಳಬೇಡಿ, ಆದರೆ ನಾನು ನಿಮ್ಮ ಜೊತೆ ಹೆಂಡತಿಯಾಗಿ ನಾಟಕೀಯವಾಗಿ ಮಾಡ್ತಿರ್ಬೋದು, ಆದರೆ ಮನೆಗೆ ಸೊಸೆಯಾಗಿ ನಾನು ನಾಟಕೀಯ ರೀತಿಯಲ್ಲಿ ವರ್ತನೆ ಮಾಡ್ತಾಯಿಲ್ಲ, ನಿಜವಾಗಿ ವರ್ತನೆ ಮಾಡ್ತಿದ್ದೀನಿ ಅಂದಾಗ, ಹಾಗಾದರೆ ನೀನು ಒಪ್ಕೊಂಡಿದ್ಯಾ ಈ ಮದುವೆನ, ಹಾಂ ಆಯ್ತು, ಹಾಗಾದರೆ ಮದುವೆನೂ ಆಯಿತು, ಫಸ್ಟ್ ನೈಟ್ ಹೇಗೂ ರೆಡಿ ಆಗಿದೆ, ಫಸ್ಟ್ ನೈಟು ಮಾಡ್ಕೊಂಡ್ಬಿಡೋಣ ನಾವು ಅಂತ ಆಕೆ ಮೇಲೆ ಪ್ರೀತಿಯನ್ನು ತೋರಿಸ್ತಾರೆ, ನಾಟಕ ಮಾಡ್ತಾರೆ. ಆ ರೀತಿ ಆಕೆಯಿಂದ ಏನು ಬರ್ತದೆ, ಸಾಹೇಬ್ರೆ ದೂರ ಇರಿ ನೀವು, ನೀವು ಮಾಡೋದು ವರ್ತನೆ ಸರಿಯಲ್ಲ ಅಂತ ಭೂಮಿ ಹೇಳ್ತಾಳೆ. ಪಾಪ ಭೂಮಿ ಭಯಗೊಂಡ್ಬಿಟ್ಟಿದ್ದಾಳೆ. ಅಂದ್ರೆ ಹಾಂ ನೋಡು ಹಾಗೆ ಮತ್ತು ಇವಾಗ ನೀ ಮದುವೆ ಈ ಒಪ್ಕೊಂಡು ಅಂತೀಯ ಅಂದ ಬಳಿಕ ಇದಕ್ಕೂ ಕೂಡ ನೀವು ಒಪ್ಕೊಳ್ಳೇಬೇಕಲ್ವ ಅಂದಾಗ ಬೇಡ ಸಾಹೇಬ್ರೆ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆವಾಗ ಅಜಿತ ಅನ್ಕೋತಾನೆ, ಅಯ್ಯೋ ನಾನು ಗನ್ನಲ್ಲಿರೋ ಬುಲೆಟ್ಗೆ ಪವರ್ ಇದೆ ಅಂದ್ಕೊಂಡಿದ್ದೆ, ಆದರೆ ಈ ಗಂಡಿನ ಶರ್ಟಲ್ಲಿರೋ ಗುಂಡಿಗೂ ಪ ಇಷ್ಟು ಪವರ್ ಇದೆನಾ, ಇಷ್ಟು ಮೊದಲೇ ಗೊತ್ತಾಗಿದ್ರೆ ಈ ಭೂಮಿನ ಬೇಕಾದಂಗೆ ಆಟ ಆಡಿಸ್ಬೋದಾಗಿತ್ತಲ್ಲ ಅಂತ ನಗ್ತಾ ಇದ್ದಾನೆ ಅಜಿತ. ಆಕೆ ಸ್ಥಿತಿಯನ್ನು ನೋಡ್ಕೊಂಡು ಆಕೆ ಮೇಲೆ ಇವನ ವರ್ತನೆ ನೋಡಿ ಆಕೆ ಎಷ್ಟು ಭಯ ಬಿದ್ದುಬಿಟ್ಟಿದ್ಲಲ್ಲ ಅದನ್ನು ನೋಡಿಬಿಟ್ಟು ಅಜಿತ ನಗ್ತಾ ಇದ್ದಾನೆ, ಎಷ್ಟು ಪವರ್ ಇದೆ ಅಲ್ಲ ಅಂತ. ನಂತರ ಮರುದಿನ ಶ್ರವಣ್ ಅಶ್ವಿನಿನ ಕರ್ಕೊಂಡು ಮನೆಗೆ ಬಂದುಬಿಟ್ಟು ಅಜಿತ್ಗೆ ರೇಗಾಡ್ತಾನೆ, ಏನೋ ನೀನು ನನ್ನ ಮಗಳಿಗೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ ಅಂದೆ ಅಂತಲ್ಲ, ಯಾಕೆ ಏನು ನಿನಗೆ ಅದನ್ನು ಪ್ರೂವ್ ಮಾಡೋ ಅವಶ್ಯಕತೆ ಇದೆಯಾ, ಅವಳು ನನ್ನ ಮಗಳಂತ ನಾನು ಒಪ್ಕೊಂಡಾಗಿದೆ, ನಿನಗೆ ಏಕೆ ಬೇಕು ಅಂದಾಗ, ಇಲ್ಲ ಮಾವ ಆಕೆ ಫೇಕ್ ಮನಸ್ವಿನಿನೇ, ಆಕೆ ಅಶ್ವಿನಿ ಅಲ್ಲ, ಆಕೆ ಆಕೆ ಏನೋ ಒಂದು ಸ್ಕೀಮ್ ಹಾಕ್ಕೊಂಡು ನಮ್ಮ ಮನೆಗೆ ಬಂದಿದ್ದಾಳೆ, ಆಕೆ ನಿನ್ನೆ ಮಾಡಿದಂಥ ವರ್ತನೆಯನ್ನು ಹೇಳಿದರೆ ನೀವೇ ಕೂಡ ಅದನ್ನು ಒಪ್ಪಂಗಿಲ್ಲ ಅಂದಾಗ ಏನು ಮಾಡಿಲ್ಲ ಆಕೆ ನಿನ್ನೆ ಹೇಳು ನೀನು ಅಂತ ಶ್ರವಣ್ ಅಜಿತ್ಗೆ ರೇಗ್ತಾನೆ. ಆವಾಗ ಅಜಿತ್ ನಿನ್ನೆ ನಡೆದಂಥ ಎಲ್ಲ ಪ್ರಸಂಗವನ್ನು ಹೇಳ್ತಾಳೆ. ಏನೋ ಅಂಜನಾಗೆ ಮದ್ದು ಹಾಕಿಬಿಟ್ಟು ತಾನು ಭೂಮಿಗೆ ಮದ್ದು ಹಾಕಿಬಿಟ್ಟು ಅಂಜನಾ ಭೂಮಿ ಇಬ್ಬರಿಗೂ ಕೂಡ ಮದ್ದು ಹಾಕಿಬಿಟ್ಟು ಏನು ತಾನು ಅಜಿತ್ ಕಡೆ ತಾಳಿ ಕಟ್ಸ್ಕೊಳ್ಳೋಕ್ಕೆ ರೆಡಿಯಾಗಿ ಬರ್ತಾ ಇದ್ಲಲ್ಲ ಆ ವಿಚಾರವನ್ನು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅವರು ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾರಾ ಇಲ್ವಾ ಅನ್ನೋದನ್ನು ನಾವು ನಾಳಿನ ಸಂಚಿಕೆವರೆಗೂ ಕಾದು ನೋಡಬೇಕಾಗಿದೆ. Thank you so much.